ಎಲ್ಗಮ್ಮ ಎಲ್ಗ ಹೊಲ್ಟಿರಂಗಿದ್ದೀರಾ? ಹೊಸಬಟ್ಟೆ ಇಕ್ಕೊಂಡು ಅದೃಷ್ಟ ಎಲ್ಗ ಹೋಗ್ತೀರಾ? ಎಲ್ಗೂ ಇಲ್ಲ ನಾಗಂಟಿ, ಊರಿಗೆ ಹೋಗ್ತೀವಿ. ಅಪ್ಪ ಏನೋ ಹಬ್ಬದ ಫೋನ್ ಮಾಡಿತಾ, ಹೋಗ್ಲಿಲ್ಲ. ಗಗನಕ್ಕರು ಏನೋ ಹಬ್ಬ ಮಾಡಿದಾರಂತೆ, ಬರ್ರಿ ಊಟ ಮಾಡ್ಕೊಂಡು ಹೋಗಿರಂತೆ ಅಂತ ಹೇಳಿ ಫೋನ್ ಮಾಡಿದ್ರ. ಅದಕ್ಕೆ ಹೋಗ್ತಾ ಇದೀವಿ. ಈಗ ಹೋಗಿ ಇವತ್ತಿದ್ದು ನಾಳೆ ನಡ್ದಾಗ ಬರೋಣ ಅಂತ ಹೋಗ್ತಾ ಇದೀವಿ. ಹ್ಞೂ ನಾನು ನಮ್ಮ ಮನೆಯವರು ಇಬ್ಬರು ಹೋಗ್ತಾ ಇದೀವಿ. ಹೌದೇನು? ಹ್ಞೂ ಗಗನಮ್ಮರ ಹಬ್ಬ ಮಾಡ್ಯಾರಂತೆ. ಹ್ಞೂ ಯಾತ ಅವರೇ ಮನೆಗೇನೋ ಮಾಡಿದಾರೆ ಅಂತೇಳಿ ಫೋನ್ ಮಾಡಿದ್ರು. ಹ್ಞೂ ಏನೋ ಮಟನ್ ಎಲ್ಲ ಮಾಡ್ತೀವಿ ಬರ್ರಿ ಊಟ ಮಾಡ್ಕೊಂಡು ಹೋಗಿರಂತೆ ಅಂತ. ಅಪ್ಪ ಇನ್ನೂ ಬರ್ರಮ್ಮ ಬಂದೇ ಇಲ್ಲ ಸೇನೆ ದಿನ ಆತು ಅಂತ ಹಬ್ಬದಾಗ ಫೋನ್ ಮಾಡ್ತಾ. ನಾನು ಈ ಹಬ್ಬದಾಗ ಯಾರು ಹೋಗ್ತಾರೆ ಬಿಡತ್ಲಾಗ, ಇಲ್ಲಿ ಊಟ ಮಾಡಾರಿಲ್ಲ ಪಾಪ. ಗಗನಕ್ಕ ಬೇರೆ ಬಂದೈತೆ. ಇವಾಗ ಹೆಂಗೆ ನಾವು ಬಿಟ್ಟು ಹೋದ್ರೆ ಹೆಂಗೆ ಸರಿ ಆಗುತ್ತೆ ಅಂತ ಹೋಗ್ಲಿಲ್ವಲ್ಲ ನಾಗಂಟಿ, ಅದಕ್ಕೆ ಹೋಗ್ತೀವಿ. ಹ್ಞೂ ಊರಿಗೆ ಹೋಗ್ತಾಳಂತೆ. ಅಯ್ಯೋ ಸಿಕ್ಕಿದೆ ಚಾನ್ಸ್ ಇವಾಗ. ಹ್ಞೂ ನಾನು ಅಂಜಲಿ ಅಕ್ಕ ಒಳ್ಳೆ ಪ್ಲ್ಯಾನ್ ಮಾಡಿದ್ವಿ. ಹ್ಞೂ ಇವಾಗ ಊರಿಗೆ ಹೋಗ್ತಾ ಇದ್ದಾರಂತೆ. ಏ ಬಿಡು ಒಳ್ಳೇದಾಯಿತು. ಆವತ್ತು ಹಿಂಗೆ ಪ್ಲ್ಯಾನ್ ಮಾಡಿದ್ವಿ, ಅವತ್ತು ಹೆಂಗೋನೋ ಅವರೆಲ್ಲ ಟೌನ್ಗೆ ಹೋಗ್ಬಿಟ್ರು, ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ಫಸ್ಟ್ ಅಂಜಲಿ ಅಕ್ಕ ಹಿಂಗೆ ಮೆಸೇಜ್ ಮಾಡ್ಬೇಕು ಆಯ್ ಅಂತ ಮೆಸೇಜ್ ಮಾಡಿಬಿಟ್ಟು ಅಂಜಲಿ ಅಕ್ಕ ಬಾ ಅಂತೇಳಿ ಕರೆದು ಬೇಗ ಹೋಗ್ಬಿಡ್ಬೇಕು. ಇವ್ರು ಹತ್ತು ಊರಿಗೆ ಹೋಗೋದು ನೋಡಿ ನಾವು ಹೊರ್ಟೋಗ್ಬಿಡ್ಬೇಕು. ಹ್ಞೂ ನಾವು ಮಾಡಿರೋ ಪ್ಲ್ಯಾನ್ ಇವತ್ತು ಸಕ್ಸಸ್ ಆಗಿಬಿಡುತ್ತೆ ಇವತ್ತು.
ಅದೃಷ್ಟ ಬಾ, ಗಗನಕ್ಕ ಮೇಲೆ ಮೇಲೆ ಫೋನ್ ಮಾಡ್ತೈತೆ, ಬೇಗ ಹೋಗೋಣ ಬಾ. ಅಯ್ಯೋ ಎಷ್ಟೊತ್ತಿ ಆಲೆ ಎಲ್ಲಿದ್ದೀರಾ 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 ಅಂತೇಳಿ ಫೋನ್ ಮಾಡ್ತು, ಬಾ ಬೇಗ ಹೋಗೋಣ.
ಓ ಇವ್ರು ಅಲ್ಲೇ ಬಂದರು, ಹೋಗ್ತೀವಿ. ನಾಗಂಟಿ ಸ್ವಲ್ಪ ಮನೆ ಕಡೆಗೆ ನೋಡ್ತಿರು. ಮಾಮನ ಬರುತ್ತೆ, ಬಂದು ಊಟ ಮಾಡ್ಕೊಂಡು ಬರುತ್ತೆ ನಮ್ಮ ಮಾಮನ. ಇನ್ನೇನು ಈಗ ನಾವು ಹೋಗ್ತೀವಿ ಗಾಡಿಗೆ. ಹ್ಞೂ ಮೂವರು ಹೋಗ್ಬೋದಿಲ್ಲ, ನಮ್ಮ ಮಾಮ ಬಸ್ಸಿಗೆ ಆದ್ರೂ ಬರ್ತೀನಿ, ನೀವು ಹಂಗೆ ಹೋಗ್ರಮ್ಮ ಅಂತೂ. ಇಲ್ಲಾಂದರೆ ಮಾಮನಾದರೂ ಅಯ್ಯಪ್ಪ ಕರ್ಕೊಂಡು ಹೋಗುತ್ತೆ, ಇಲ್ಲ ನಾನಾದರೂ ಬಸ್ಗೆ ಹೋಗ್ತೀನಿ. ಒಟ್ಟಿನಲ್ಲಿ ಮೂವರು ಹೋಗ್ತೀನಿ. ಒಟ್ಟಿನಲ್ಲಿ ಮಾಮ ಬರುತ್ತೆ ಸಾಯಂಕಾಲಕ್ಕೆ. ಇನ್ನು ಸಾಯಂಕಾಲಕ್ಕೆ ಬರೋದು, ಈಗ ಇನ್ನೇನು ಬರಲ್ಲ, ಊಟ ಮಾಡ್ಕೊಂಡು ಬರುತ್ತೆ. ಹ್ಞೂ ಸ್ವಲ್ಪ ಸಾರ್ಗಿರ್ ಕಳಿಸ್ತೀನಿ, ಏನೋ ಅನ್ನ ಗಿನ್ನ ಬೇಕಾದರೂ ಕೂಗಿಸ್ಕೊಂಡು ಕೊಡು ನಾಗಂಟಿ. ಸರಿ ಆಯ್ತು ಹೇಳಮ್ಮ, ಕೂಗಿಸ್ಕೊಂಡು ಕೊಡ್ತೀನಿ. ಒಂದು ಲೋಟ ಅಕ್ಕಿ ಹಾಕಿ ಕೂಗಿಸ್ಕೊಟ್ರೆ ಎಂತ ಒಂದು ಸಣ್ಣ ಮುದ್ದೆನ ನಮ್ಮ ಮನೆಯಾಗೆ ಮಾಡ್ಕೊಡ್ತೀನಿ. ಹ್ಞೂ ತೈತಿ. ಹ್ಞೂ ಮಾಡ್ಕೊಡ್ತೀನಿ ಹೇಳ್ಬಿಡು, ಪಾಪ ಬಸಣ್ಣಗೆ ಮುದ್ದೆ ಬೇಕು, ಮಾಡ್ಕೊಡ್ತೀನಿ ಹೇಳು. ಹ್ಞೂ ಹ್ಞೂ ತೈತಿ ಪಾಪ. ಹ್ಞೂ ಯಾತನ ಆಗಲಿ ಪಾಪ, ಅದೇನು ಬೇಡ ಅಂಬಲ್ಲ, ಅಂಥದ್ದೇ ಅಂಬಲ್ಲ. ಒಟ್ಟಿನಲ್ಲಿ ಟೈಮ್ ಸರಿಯಾಗಿ ಆಗ್ಬೇಕಷ್ಟೇ ನಮ್ಮ ಮಾಮ್ಗೆ. ಹ್ಞೂ ಅದು ಒಂಥರ ಟೈಮ್ ಸರಿಯಾಗಿ ಉಂಡು ಅಲ್ಲೇ ರೂಢಿ ಆಗೈತೆ. ಅದಕ್ಕೆ ಗಗನಕ್ಕ ಟೈಮಿಗೆ ಸರಿ ಮಾಡಿ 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 ರೂಢಿ ಆಗ್ಬಿಟ್ಟೈತೆ, ಅದಕ್ಕಾಗಿ ಕೇಳ್ತೈತೆ ಅಷ್ಟೇ. ಹ್ಞೂ ಇವನು ಬೇರೆ ಬಂದ ಇನ್ನು. ಹ್ಞೂ ಎಲ್ಲ ಊರಿಗೆ ಹೋಗ್ತಾರೆ ಇವಾಗ. ಹ್ಞೂ
ನಾವು ಮದುವೆ ಆದಾಗಿಂದಲೂ ಹೋಗಿಲ್ಲಲ್ಲ ನಾಗಂಟಿ, ಅದಕ್ಕೆ ನಮ್ಮ ಗಗನ ಅಕ್ಕ ಬರ್ರಿ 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 ಅಂತ ಅವಾಗಿಂದ ಫೋನ್ ಮಾಡ್ತೈತೆ. ಆಳೆ ಹೊಲ್ಟಿದ್ದೀವಿ ಅಂದರೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ. ಬಾ ಬೇಗ ಹೊರ್ಡೋಣ. ಹ್ಞೂ ಇನ್ನೇನು ಹೋಗ್ಬಿಡೋದೇಯ, ಇನ್ನೇನು ಅಂತ ಕೆಲಸ ಏನಿಲ್ಲ, ಎಲ್ಲ ಕೆಲಸ ಆಗೈತೆ.
ಏ ಎಲ್ಲ ಆಗೈತೆ, ಪಾತ್ರೆ ಎಲ್ಲ ತೊಳೆದಿದ್ದೀನಿ, ನೆಲ ಎಲ್ಲ ಒರೆಸಿದ್ದೀನಿ, ಒಂದು ಪಾತ್ರೆ ಇಲ್ಲ ಎಂಥದ್ದು ಇಲ್ಲ. ಇನ್ನೇನು ಅಡುಗೆ ಗಿಡಿಗೆ ಏನು ಮಾಡೋಕೆ ಹೋಗಿಲ್ವಲ್ಲ. ಬೆಳಗ್ಗೆ ಸ್ವಲ್ಪ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಂಡು ತಿಂದು ಅವಲಕ್ಕಿ ತಿಂದಿದ್ದೀವಿ. ಈಗ ಇನ್ನೇನು ಅಲ್ಲಿಗೆ ಹೋಗಿ ಊಟ ಮಾಡೋದು. ಹ್ಞೂ ಎಲ್ಲ ಅಡುಗೆ ರೆಡಿ ಆಗೈತಂತೆ, ಹೋಗೋದು ಊಟ ಮಾಡೋದೇನೆ. ಹ್ಞೂ ನಡೀರಿ ಹೋಗೋಣ.
ಬಬ್ಬ ಲಾಟ್ರಿ. ಹ್ಞೂ ನನಗೆ ಇವಾಗ ಒಳ್ಳೆ ಚಾನ್ಸ್. ಇವತ್ತು ನಾನು ಒಂದು ಲೆಕ್ಕ ಬಲಗಡೆ ಕೆದ್ದಿದ್ದೀವಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ, ನಾವು ಅದೇ ಬಯಸ್ತಿದ್ವಿ. ಹ್ಞೂ ಅವರೆಲ್ಲಾದರೂ ಹೋದರೆ ಸಾಕಪ್ಪ ಅಂತ ಹೇಳಿ ನಾನು ಒಂದು ಲೆಕ್ಕ ಅದನ್ನೇ ಬಯಸ್ತಿದ್ವಿ. ಅದೇ ಆಯಿತು ಹೆಂಗ ಸದ್ಯ. ಅಪ್ಪ ಅಪ್ಪ ಅಪ್ಪ.
ಮಾತಾಡ್ತಾ ನಿನ್ಕೊಂಡಿದ್ರೆ ಹಿಂಗೆ ಮಾತಾಡ್ತಿರ್ತೀಯ ಅದೃಷ್ಟ, ಬೇಗ ರೆಡಿ ಆಗು.
ರೆಡಿಯಾಗಿದ್ದೀನಿ ನಾನೇನು ಸೀರೆ ಉಡ್ಕೊಂಬಲ್ವಲ್ಲ, ಡ್ರೆಸ್ ಹಾಕ್ಕೊಂಡು ಹೋಗೋದು, ಬ್ಯಾಗ್ನಾಗ ಒಂದು ಜೊತೆ ಎರಡು ಜೊತೆ ಡ್ರೆಸ್ ಸಿಕ್ಕೊಂಬೋದು, ಇಲ್ಲಾಂದ್ರೆ ಅಮ್ಮರ ಮನೆಗೆ ಇದ್ದಾವೆ ಹಿಂಗೆ ಹೋಗೋದೆ, ಗಾಡಿ ತಗೊಂಡು ಬೀಗ ಹಾಕ್ಕೊಂಡು ನಡಿ ಹೋಗೋಣ. ಹ್ಞೂ ಈ ಅಪ್ಪನ ಹೊಲ್ಟಿದ ತಕ್ಷಣ ಎಲ್ಲಿಗಾದ್ರೂ ಹೋಗ್ಬಿಡ್ಬೇಕು. ನೋಡ್ತಾ ಇದ್ದಾಳೆ ಸ್ವಲ್ಪ ತಾಳೆಲ್ಲ ಕೇಳಿಸ್ಕೊಂಬ್ಲಿ ಅಂತಲೇ ಮಾತಾಡ್ತಾ ಇದ್ದೀವಿ. ಕೇಳಿಸ್ಕೊಂಬ್ಲಿ ಸ್ವಲ್ಪ ಹೊತ್ತೆಲ್ಲ. ಹ್ಞೂ ಕೇಳಿಸ್ಕೊಂಬ್ಲಿ, ಅವಾಗ ಹೋಗೋಕ್ಕಾಗುತ್ತೆ. ಹ್ಞೂ ನಾವೇನು ಹೋಗ್ತಾ ಇಲ್ಲ, ಸುಮ್ಮನೆ ಅವ್ರಿಗೆ ಅವ್ರ ಹತ್ರ ಹಿಂಗೆ ನಾಟಕ ಮಾಡ್ತಾ ಇರೋದು. ಹ್ಞೂ ನಂಬಿಡ್ತಾರೆ ಇವಾಗ. ಹ್ಞೂ ಬರ್ರಿ ಅಲ್ಲ ಇದ ನಿಮ್ಮಿಬ್ರಿಗೂ. ಗಗನಮ್ಮ ತವ್ರ ಮನೆಯವ್ರು ಬರ್ತಾರೆ ಅಂದರೆ ಕಾಯ್ತಿರುತ್ತೆ. ಹ್ಞೂ ನಮ್ಮ ತಮ್ಮ ಬರ್ತಾನೆ, ಯಾವಾಗ ಬರ್ತಾನೋ ಅಂತ. ಯಾರಿಗೇ ಆಗಲಿ ತವ್ರ ಮನೆಗೆ ಇಂದನ ಯಾರನ ಅಪ್ಪ ಅಮ್ಮ ಏನೋ ಅಣ್ಣ ತಮ್ಮಗಳು ಯಾರನ ಅಕ್ಕ ತಂಗಿಯರ ಯಾರಾದರೂ ಬರ್ತಾ ಇದ್ದಾರೆ ತವ್ರ ಮನೆ ಕಡೆಗಳಂದರೆ ಹೆಣ್ಮಕ್ಳಿಗೆ ಹಂಗೆ ಹೇಳು. ಹ್ಞೂ ಆಸೆ ಆಗ್ಬಿಡುತ್ತೆ.
ಅಯ್ಯೋ ಎಷ್ಟು ಸತಿ ಫೋನ್ ಮಾಡ್ತಾ ಅವಾಗಿಂದನೂ ನಮ್ಮ ಗಗನ ಅಕ್ಕ ಆಲೆ ಒಂದು ಐದಾರು ಸತಿ ಫೋನ್ ಮಾಡೈತಿ. ಎಲ್ಲಿದ್ದೀರಾ, ಹೊಲ್ಟ್ರೆ, ಏನು ಮಾಡ್ತಾಯಿದ್ದೀರಾ, ಯಾವಾಗ ಬರ್ತೀರಾ? ಅಯ್ಯೋ ಹೇಳಿ ಹೇಳಿ ಸಾಕಾಯ್ತು. ಹೊರಡ್ತಾ ಇದ್ದೀವಿ ಅಂದ್ರೆ ಬೆಳಗ್ಗೆಯಿಂದಲೂ ಫೋನು ಫೋನು ಫೋನು, ಬರ್ತೀವಿ ಇನ್ನೇನು ನಾವು ಇನ್ನೇನು ಬಂದಿಲ್ಲ ಅಂತ ಹೇಳಿ ಹೇಳಿದ್ವಲ್ಲ, ಜಾಸ್ತಿ ದಿವಸ ಆಯಿತು ಬಂದಿಲ್ಲ, ನಿನ್ನ ಮದುವೆ ಆದಾಗ ಒಂದು ಸತಿ ಹಿಂಗೆ ಬಂದು ಹೋಗಿದ್ದೇನೆ, ಬಂದಿಲ್ಲ ಬರ್ತೀವಿ ಹೇಳು ಅಂತೇಳಿ ಹೇಳಿದ್ಕೆ ನಮಗೆ ಎಷ್ಟು ಸತಿ ಫೋನ್ ಮಾಡೈತ. ಹ್ಞೂ ಹಂಗೆ ಹೆಣ್ಮಕ್ಳಿಗೆ ಅನಿಸುತ್ತೆ. ಹ್ಞೂ ಬಾ ಅದೃಷ್ಟ ಹೋಗೋಣ.
ನಡೀರಿ ಹೋಗೋಣ, ಬೇಗ ಬೇಗ ಹೋಗ್ಬೇಕು. ಹ್ಞೂ ಬೇಗ ಹೋದರೆ ಹೆಂಗೋ ಒಂದಿನ ನೆಮ್ಮದಿಯಾಗಿ ಇರ್ಬೋದು ಊರಾಗೆ. ಹ್ಞೂ ಎಲ್ಗಂದ್ರೆ ಯಾವುದ್ರಿಗೂ ಯಾವ ಊರಿಗಾದ್ರೂ ಹೋಗ್ಬಿಟ್ರೆ ಒಂದಿನ ಇದ್ದು ಬರ್ಬೇಕು ನೆಮ್ಮದಿಯಾಗಿ.
ಬಾ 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 ಬೇಗ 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 ಹೊರಟು ಬಿಡೋಣ.
ಏನು ಮಗಂಟಿ ಆಯ್ತು ಊಟ? ಹ್ಞೂ ಮಾಡ್ಬೇಕಮ್ಮ ಇವಾಗ. ಹ್ಞೂ ಎಲ್ಗ ಗಗನಮ್ಮರೂರಿಗೆ ಹೋಗ್ತಾರೆ, ದೇವ್ರು ಮಾಡ್ಯವ್ರಂತೆ, ಅದಕ್ಕೆ ಹೋಗ್ತಾ ಇದ್ದಾರೆ. ಹ್ಞೂ ಅಂಜಲಿ ಅಕ್ಕ ಬಂತು. ಅಕ್ಕ ಬಾ, ನಾನೇ ಬರೋಣ ಅಂತಿದ್ದೆ ನಿಮ್ಮಂತಕ್ಕೆ. ಹ್ಞೂ ಬೇಜಾರಾಗ್ತಿತ್ತು, ಬಾರಕ್ಕ. ಹೌದೇನು, ನಾನು ಎಲ್ಲ ಕೆಲಸ ಈಗ ಮುಗೀತು, ನಾನು ಬಟ್ಟೆ ಇದ್ದು ಒಂದೆರಡು ಬಟ್ಟೆ ತೊಳೆದಾಕಿ ಬಂದೆ. ಎಲ್ಗ ಇವ್ರು ಹಿಂಗೆ ಹೋಗ್ತಾ ಇದ್ದಾರೆ ಆತ್ರವಾಗಿ, ಎಲ್ಲ ಊರಿಗೆ ಹೋಗ್ತಾರಂತೆ ಅದಕ್ಕೆ. ನೋಡೋಗ್ ನಾಗಂಟಿ, ನೋಡೋ ಊರಿಗೆ ಹೋಗ್ತಾ ಇದ್ದಾರೇನಾ ನೋಡೋ, ನೀವು ಯಾತ ಮಾತಾಡ್ತೀರೇನ, ಹೋಗ್ತೀನಮ್ಮ. ಏ ನಾಗಂಟಿ ಹೋಗಲ್ಲ, ಅದಕ್ಕೆ ನಾನು ಒಂದು ಹೇಳಿ ಕಳಿಸ್ದೆ, ಹೋಗಲ್ಲ ಇಲ್ಲೇ ನಿಂತ್ಕೊಂಬತ್ತೆ. ಇವಾಗ ನಿಂತಾಗೆ ಒಂದು ಮಾತಾಡಬೇಕು ಅಂಜಲಿ ಅಕ್ಕ, ಬಾ ಇಲ್ಲಿ. ಏನು ಹೇಳು, ಬಂದಿದ್ದೀನಲ್ಲ, ಇಲ್ಲೇ ಇದ್ದೀನಿ. Good news, good news. ಅದೃಷ್ಟ, ಗುಂಡ, ಬಸಪ್ಪ ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ಹ್ಞೂ ಯಾರು ಇರಲ್ಲ ಇವಾಗ ಮನೆ ತಾಗ, ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ಗೊತ್ತಾಯ್ತು ಗೊತ್ತಾಯ್ತು ವಿಷಯ ನನಗೆ ಅಲ್ಲೇ ಗೊತ್ತಾಯ್ತು. ಅದಕ್ಕೆ ನಾನು ಬೇಗ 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 ಮುಸ್ರೆ ಬಟ್ಟೆಗಳನ್ನ ಇಲ್ಲೋಡ ಸಿಟ್ಟು ಬಂದಾಳಂಗೆ ಟಪ್ಪ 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 ಒಗ್ದಾಕ ಅಲ್ಲಿ ನೀರನ್ನ ಕಾಕ್ ಅರ್ಧ ಬರ್ಧ ಜಾಸ್ತಿ ಹಾಕಿ ಓಡ್ ಬಂದ್ಬಿಟ್ಟು. ಇವಾಗ ಅವ್ರು ಹತ್ತು ಹೋಗಿದಂಗೆ ನಾವು ಇತ್ತು ಹೋಗೋಣ. ಹ್ಞೂ ಒಳ್ಳೆ ಕೆಲಸ ಹೇಳು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ, ಹೇಗಿದೆ? ಹ್ಞೂ ಮತ್ತು ನಾನಂತ ಹಂಗೆ ಅನ್ಕೊಂಬಿಟ್ಟಿದ್ದೆ, ಅಯ್ಯೋ ಇಲ್ಲೇ ಇದ್ದರೆ ಆಮೇಲೆ ನಾವು ಅಲ್ಲಿ ತಕ್ಕ ಹೋಗೋಣ, ಅವ್ರು ಬರೋಣ, ಹ್ಞೂ ಯಾಕೆ ಕೂಸಿಗೆ ಬಿದ್ರಿ ಅಂತ ನಾನು ಅದನ್ನೇ ಯೋಚನೆ ಮಾಡ್ತಾ ಕುಕ್ಕೊಂಡಿದ್ದೆ, ನಿನ್ನ ಬದುಕಾಗಲಿ ಅಂತ. ಹ್ಞೂ ನಮ್ಮ ಅತ್ತೆ ಇಲ್ಲೆಲ್ಲ ಹೋಗಿತ್ತು, ಅದು ನಾನು ಚಂದಕ್ಕೆ ಬೈದಿದ್ದೀನಿ, ನಮ್ಮ ಮನೆ ಒಳಗೆ ಗೊತ್ತಿಲ್ಲ, ಇಲ್ಲೆಲ್ಲ ಹೋಗೈತೆ ಯಾರ ಮಂತಾಗ ಕುಕ್ಕೊಂಡೈತೇನ, ಅದು ಇರಲಿಲ್ಲ. ಅದಕ್ಕೆ ನಾನು ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ದೆ. ಅಷ್ಟೊತ್ತಿಗೆ ಇಂಥ ಗುಡ್ ನ್ಯೂಸ್ ಸಿಕ್ತು. ಹ್ಞೂ ನೋಡು ಹೆಂಗೆ ನಮ್ಗೆ ಹೆಂಗೆ ನಾವು ಅನ್ಕೊಂಡಿದ್ದು ಹೆಂಗೆ ಅನ್ಕೊಂತೀವಿ ಹಂಗೆ ಆಗುತ್ತೆ. ಹ್ಞೂ ಬೇಗ ಹೋಗ್ಬಿಡೋಣ. ಹ್ಞೂ ಇವಾಗ ಹೋಗ್ಬಿಟ್ಟು ನಮ್ಮ ಕೆಲಸ ನಾವು ಮುಗಿಸ್ಕೊಬೋದು ಆರಾಮಾಗೆ. ಹ್ಞೂ ನಾನು ಅಲ್ಲಿ ಮಾತಾಡ್ತಿದ್ಲು, ಯಾರ ಕೇಳ್ತಿದ್ರು ಅಲ್ಲಿ ಇವಳು ರುಕ್ಕಮಂಟಿ ಕೇಳ್ತಿದ್ಲು, ಎಲ್ಗೆ ಹೋಗ್ತೀಯಮ್ಮ ಅದೃಷ್ಟ ಇಷ್ಟು ಜೋರಾಗಿ ಅಂತ. ಏ ನಮ್ಮ ಗಗನವರು ದೇವ್ರು ಮಾಡಿರಿ ಹಂಗೆ ಅಪ್ಪಯ್ಯರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಕೊಂಡು ಓಡಾಡ್ತಿದ್ಲು. ಹ್ಞೂ ನಾನು ಅಯ್ಯ ಸಿಕ್ಕಿದ್ದೆ ಚಾನ್ಸ್ ಅಂತ ಮುಸ್ರೆ ಬಟ್ಟೆಗಳನ್ನ ಒಂದು ಎರಡು ಸೋಪಿನ ಪುಡಿ ಹಾಕಿ ನೆನೆಕಿದ್ದೆ. ಪಟ್ಟ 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 ಒಗೆದ್ಬಿಟ್ಟು ನಾನು ಅದಕ್ಕೆ ಓಡೋಡಿ ಬಂದೆ, ತಾರು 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 ಅಂತ ಅದಕ್ಕೆ ಬಂದ್ಬಿಟ್ಟೆ. ತಡೆ ಹೋಗೋದ ನೋಡೋಣ, ಇಲ್ಲಿ ಕೂತ್ಕೊಂಡು ಕಾಣುತ್ತೆ, ಅವ್ರು ಹೋಗಿದ ತಕ್ಷಣ ಹೋಗೋಣ. ಏ ಹೋಗ್ತಾರೆ ಬಾ, ಇವಾಗ ಇನ್ನೇನು ನಾಳೆ ಹೊರಟಿದ್ದಾರೆ ಅಂದಮೇಲೆ ಹೋಗ್ತಾರೆ. ಹ್ಞೂ ಹೋಗಿ ಹೋಗ್ತಾರೆ. ಅಲ್ಲಿ ಕುತ್ಕೊಂಡು ಇನ್ನೇನು ನೋಡೋದು, ಹೊರಟವ್ರೆ ಅಂದಮೇಲೆ ಏನು ಅವ್ರೇನು ಇಲ್ಲೇ ಉಳ್ಕೊಂತಾರೆ, ಇವಾಗ ಇನ್ನು ಯಾತಕ್ಕೆ ಹೊಲ್ತಕ್ಕೆ ಹೋಗ್ತಾರೆ, ಆ ಪಾಟಿ ಆತ್ರವಾಗಿ ಹೋಗ್ಬೇಕು ಹೋಗ್ಬೇಕು ಅಂತ ಹೋಗ್ತಾ ಇರೋರು, ಹೊಲ್ತಕ್ಕೆ ಇನ್ನೇನಕ್ಕೆ ಬರ್ತಾರೆ ಹೇಳು. ಹ್ಞೂ ಬಾ ಹೋಗೋಣ. ಎಂಥ ಒಳ್ಳೆ ಚಾನ್ಸ್ ನಮಗೆ. ಅಪ್ಪ ನನಗಾಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಬೆಳಗ್ಗೆಯಿಂದ ಅದನ್ನೇ ಯೋಚನೆ ಮಾಡ್ತಿದ್ದೆ, ಯಾರೆಲ್ಲಾದರೂ ಹೋದರೆ ಚೆನ್ನಾಗಿರ್ತಿತ್ತು, ಎಲ್ಲಾದರೂ ಹೋದರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತಿದ್ದೆ. ಹ್ಞೂ ತಗೊಂಬರ್ತೀನಿ, ಐದು ಲೀಟ್ರ್ can ದೊಡ್ಡದು ತರಿಸಿದ್ದೀನಿ. ಹ್ಞೂ ಅಯ್ಯೋ ಅಯ್ಯಪ್ಪ ಅದೆಷ್ಟೋ ದುಡ್ಡಾಯಿತು ಅಂತು, ಆದರೂ ಆಗಲಿ ಕೊಡ ಮಾರಯ್ಯ ನಾನು ಕೊಡ್ತೀನಿ ಅಂತೇಳಿ ನಾನು ಹಿಂಗೆ ಯಾವಾಗ್ಲಾನ ದುಡ್ಡು ಇರೋದನ್ನ ಇಟ್ಕೊಂಡಿದ್ದೆ, ನಾನೇ ಕೊಟ್ಟು ತರಿಸ್ದೆ. ಹ್ಞೂ ಏನು ಮಾಡೋಣ ಹೇಳು, ನಾನು ಅರ್ಧ ನೀನು ಅರ್ಧ ಹಾಕಿ ಮನೇಲಿ ನನ್ನ ತಗೋೈತೆ, ನಾನು ಕೊಡ್ತೀನಿ. ಹ್ಞೂ ನಂದು ಹಿಂಗೆ ಯಾವ್ದಾನ ಅಕೌಂಟ್ನಾಗ ಇಕ್ಕೊಂಡಿರೋದು ಐತೆ, ನಮ್ಮ ನಂತ ಒಂದು ಎರಡು ಸಾವಿರ ಐತೆ, ತೀರಾನ ತರ್ ತಂದು ಕೊಡ್ತೀನಿ ಹೇಳಿ, ನಾನು ಅರ್ಧ ನೀನು ಅರ್ಧ ಹಾಕ್ಯಮಕ್ಕಾಗುತ್ತೆ. ಹ್ಞೂ ನನಗೆ ದುಡ್ಡು ಮುಗಿದ್ರೆ ಚಿಂತೆ ಅವಳನ್ನ ಹೊಗಳು ತರಲ್ಲ, ನನಗೆ ಅದೇ ಸಿಟ್ಟು. ಹ್ಞೂ ನನ್ನ ಗಂಡಿ ನನಗೆ ಹೊಗಳಿದ್ದೆ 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 ಮಾಡ್ತಾನ, ನನಗೆ ಅದೇ ಸಿಟ್ಟು. ಹ್ಞೂ ಹೊಗಳ್ತಾನಲ್ಲ ಹಂಗೇನೆ ಅಂತ ನನಗೂ ಅದೇನೆ. ಹ್ಞೂ ಸರಿ ಆಯ್ತು ಹೇಳು. ಹ್ಞೂ ತಗೊಂಬತ್ತೀನಿ ಹೋಗೋಣ. ಅವ್ರು ಹೋದ್ಮೇಲೆ ಹೋದ್ರೆ ಚೆನ್ನಾಗಿರ್ತಿತ್ತು, ನಮ್ಗೊಂಥರ ಇದಾಗ್ತಿರ್ಲಿಲ್ಲ ಅಂತ. ಹ್ಞೂ ಅವ್ರು ಹೋಗೋದು ನೋಡ್ಕೊಂಡು ಹೋಗಂತ ತಡಿಯಾಕ ಒಂದು ಐದು ನಿಮಿಷ ಅಂದ್ರೆ ನೋಡಲ್ಲ, ಆಲೆ ಬ್ಯಾಗ್ ಹೊರಗೆ ಬಂತು. ಹ್ಞೂ ಅವನು ಆಲೆ ಬೈಕ್ ತಂದ. ಹ್ಞೂ ಹೋಗ್ತಾರೆ ಹೇಳಿ ಇವಾಗ ಇನ್ನೇನು. ಹ್ಞೂ ಹೋಗ್ತಾರೆ. ಯಪ್ಪನ ಹೋಗ್ತಾನೇನು ಬಸಪ್ಪ. ಹ್ಞೂ ಅವನು ಇದನ್ನ ಏನು ಹೋದ್ ನಾಳೇನೆ ಏ ಬಸ್ಸಿಗೆ ಹೋಗ್ತಾನೆ ಅಂತೇಳಿ ಹೇಳ್ತಿದ್ಲು. ಹ್ಞೂ ಇವಾಗ ಇವು ಹೊಸ ಜೋಡಿ ಇದ್ರಾಗ ಹೋಗ್ತಾವೆ, ಜೋಡಿ ಅಲ್ಲ ಇವು, ಜೋಡಿ ಗಾಡಿಗೆ ಹೋಗ್ತವೆ. ಹ್ಞೂ ಅವ್ನು ಬಸ್ಸಿಗೆ ಕದ್ಮುತ್ತಾರೆ, ಅವನು ನಿನ್ನ ಅವನಿಗೆ ನಿನ್ನೇನು ಯಾರೂ ಇಲ್ವಲ್ಲ, ಜೋಡಿ ಪಾಡಿ ಇಲ್ವಲ್ಲ, ಅದಕ್ಕೆ ನಿನ್ನ ನಡಿ ಅಂತೇಳಿ ಅದನ್ನ ಓಲ್ಡ್ ಓಲ್ಡ್ ಮ್ಯಾನ್ನ ಬಸ್ಸಿಗೆ ಒದ್ಬಿಡ್ತಾರೆ. ಇವು ಗಾಡಿಗೆ ಹೋಗ್ತಾವೆ, ಜೋಡಿ ಅಲ್ಲ ಇವು. ಹ್ಞೂ ಜೋಡಿ ಹೊಸ ಜೋಡಿ ಬೈಕ್ನಾಗ ಹೋಗ್ಬಿಡ್ತಾರೆ. ಹ್ಞೂ ಅದನ್ನ ಬಸ್ಸಿಗೆ ಕಳಿಸ್ತಾರೆ ಅವನ್ನ, ಬಸಪ್ಪನ ಆಟಕೊಂಟು ಲೆಕ್ಕಕ್ಕಿಲ್ಲ ಅವನ್ನ ಬಸ್ಸಿಗೆ ಕಳಿಸ್ಬಿಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ರೋಗಿ ಬಯಸಿದ್ದು ಹಾಲನ್ನ, ವೈದ್ಯರು ಹೇಳಿದ್ದು ಹಾಲನ್ನ ಅನ್ನೋ ಹಾಗೆ ನಾವು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಊರಿಗೆ ಹೋಗ್ತಾ ಇದ್ದಾರೆ. ಇವಾಗ ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಕೆಲಸ ಇವಾಗ. <laughs> ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬೊಬ್ಬರನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.